ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು ಹದಿಮೂರನೇ ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಇಂದಿನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ತಂದೆಯ ಶ್ರೀಮತಕ್ಕೆ ಗೌರವ ಕೊಡುವುದು ಎಂದರೆ ಮುರಳಿಯನ್ನೆಂದೂ ತಪ್ಪಿಸದಿರುವುದು, ಪ್ರತಿಯೊಂದು ಆಜ್ಞೆಯ ಪಾಲನೆ ಮಾಡುವುದು.
ಹ್ಮ್ ಸಾರಾಂಶದಲ್ಲಿ ಒಂದು ದೊಡ್ಡ ಜವಾಬ್ದಾರಿಯನ್ನ ನೆನಪಿಸಿದ್ದಾರೆ.
ಹೌದು.
ಇನ್ನು ಇವತ್ತಿನ ಮುರಳಿಯಲ್ಲಿ ಒಂದು ಆಕ್ಚುಲಿ ಬಹಳ ಇಂಟ್ರೆಸ್ಟಿಂಗ್ ಪ್ರಶ್ನೆ ಇದೆ. ಅಂದ್ರೆ ನಮ್ಮನ್ನ ಯಾರಾದ್ರೂ ಬಂದು ನೀವು ಖುಷಿಯಾಗಿದ್ದೀರಾ, ಎಲ್ಲ ಸರಿ ಇದೆಯಾ ಅಂತ ಕೇಳಿದ್ರೆ ಸಾಮಾನ್ಯವಾಗಿ ನಾವೇನ್ ಹೇಳ್ತೀರಿ? ಹೌದು, ಚೆನ್ನಾಗಿದ್ದೀನಿ ಅಂತೀವಿ.
ಸರಿ.
ಆದ್ರೆ ಬಾಬಾ ಇಲ್ಲಿ ಕೇಳ್ತಿದ್ದಾರೆ, ಒಂದು ವೇಳೆ ನೀವು ಮಕ್ಕಳೊಂದಿಗೆ ಯಾರಾದ್ರೂ ರಾಜಿ ಖುಷಿಯಾಗಿದ್ದೀರಾ ಎಂದು ಕೇಳಿದ್ರೆ ನೀವು ಯಾವ ಉತ್ತರವನ್ನು ನಶೆಯಿಂದ ಕೊಡಬೇಕು?
ಇಚ್ಛೆ ಇತ್ತು, ಅವರು ಸಿಕ್ಕಿಬಿಟ್ರು ಅಂದ್ಮೇಲೆ ಇನ್ನೇನು ಬೇಕು? ಏನನ್ನು ಪಡೆಯಬೇಕಿತ್ತೋ ಅದನ್ನು ಪಡೆದುಕೊಂಡೆವು. ನೀವು ಈಶ್ವರನ ಮಕ್ಕಳಿಗೆ ಯಾವುದೇ ಮಾತಿನ ಚಿಂತೆಯಿಲ್ಲ. ತಂದೆಯು ನಿಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡರು, ನಿಮ್ಮ ಮೇಲೆ ಕಿರೀಟವನ್ನಿಟ್ರು ಅಂದ್ಮೇಲೆ ಇನ್ಯಾವ ಮಾತಿನ ಚಿಂತೆಯಿದೆ?
ಈ ಉತ್ತರದಲ್ಲಿ ನಶೆ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಗಮನ ಸೆಳೆಯುತ್ತೆ.
ಹೌದು, ಖಂಡಿತ.
ಸಾಮಾನ್ಯವಾಗಿ ನಶೆ ಅಂದ್ರೆ ಲೌಕಿಕದಲ್ಲಿ ಸಿಗುವ ವಸ್ತು, ವ್ಯಕ್ತಿ ಅಥವಾ ಒಂದು ಸ್ಥಾನಮಾನದಿಂದ ಬರುವ ಒಂದು ರೀತಿಯ ಕಿಕ್. ಆದರೆ ಅದು ಟೆಂಪ್ರರಿ ಅಲ್ವಾ?
ಹೌದು, ಅದು ಇಳಿದು ಹೋಗುತ್ತೆ.
ಇಲ್ಲಿ ಬಾಬಾ ಹೇಳ್ತಿರೋ ನಶೆ ಅದಕ್ಕಿಂತ ಸಂಪೂರ್ಣ ಭಿನ್ನ. ಇದೊಂದು ಆಂತರಿಕ ಸ್ಥಿತಿ ಅಂತ ಅನ್ಸುತ್ತೆ.
ಖಂಡಿತ. ಇದೊಂದು ಅತೀಂದ್ರಿಯ ಸುಖದ ಸ್ಥಿತಿ. ಲೌಕಿಕ ನಶೆಗಿಂತ ಇದು ಬೇರೆ. ಯಾಕಂದ್ರೆ ಇದರ ಆಧಾರ ಯಾವುದೇ ಹೊರಗಿನ ವಸ್ತು ಅಲ್ಲ.
ಸರಿ.
ಇದರ ಆಧಾರ ಏನನ್ನು ಪಡೆಯಬೇಕಿತ್ತೋ ಅದನ್ನು ಪಡೆದುಕೊಂಡೇವು ಅನ್ನೋ ಒಂದು ಸಂಪೂರ್ಣತೆಯ ಅರಿವು.
ಹ್ಮ್
ಜಗತ್ತಿನಲ್ಲಿ ಮನುಷ್ಯ ಎಲ್ಲವನ್ನೂ ಗಳಿಸಬಹುದು, ಕೋಟ್ಯಾಧಿಪತಿ ಆಗಬಹುದು. ಆದರೂ ಎಲ್ಲೋ ಒಂದ್ ಕಡೆ ಇನ್ನೇನೋ ಬೇಕು ಅನ್ನೋ ಒಂದು ಖಾಲಿ ಜಾಗ ಇದ್ದೇ ಇರುತ್ತೆ. ಆ ಹುಡುಕಾಟ ನಿಲ್ಲೋದೇ ಇಲ್ಲ.
ಹೌದು, ಒಂದು ಅತೃಪ್ತಿ ಇದ್ದೇ ಇರುತ್ತೆ.
ಆದ್ರೆ ಯಾರನ್ನ ಹುಡುಕಿ ಇಡೀ ಜಗತ್ತು ಸುಸ್ತಾಗಿದೆಯೋ ಆ ಪರಮಾತ್ಮನೇ ನಮ್ಗೆ ಸಿಕ್ಕಾಗ ಆ ಹುಡುಕಾಟಕ್ಕೆ ಒಂದು ಫುಲ್ ಸ್ಟಾಪ್ ಬೀಳುತ್ತೆ. ಆಗ ಬರುವ ತೃಪ್ತಿ ಇದೆಯಲ್ಲ, ಅದೇ ನಿಜವಾದ ನಶೆ.
ಹೌದು, "All attainments are included in the one attainment of the Father" ಅಂತ ಹೇಳ್ತೀವಲ್ಲ, ಆ ರೀತಿ.
ಅದೇ.
ಉತ್ತರದಲ್ಲಿ ನಿಮ್ಮ ಮೇಲೆ ಕಿರೀಟವನ್ನಿಟ್ರು ಅಂತನೂ ಇದೆ. ಇದರ ಅರ್ಥ ಏನು? ಇದು ರಾಜರು ಹಾಕೊಳ್ಳೋ ಕಿರೀಟ ಅಲ್ಲ ಅಂತ ಗೊತ್ತು. ಹಾಗಾದ್ರೆ ಇದು ಯಾವ ಕಿರೀಟ?
ಇದು ಎರಡು ರೀತಿಯ ಕಿರೀಟ. ಒಂದು ಪವಿತ್ರತೆಯ ಬೆಳಕಿನ ಕಿರೀಟ.
ಓಕೆ.
ಇನ್ನೊಂದು ಜ್ಞಾನರತ್ನಗಳಿಂದ ತುಂಬಿದ ಜವಾಬ್ದಾರಿಯ ಕಿರೀಟ. ಅಂದ್ರೆ ನೀವು ಜಗತ್ತಿನ ಕಲ್ಯಾಣ ಮಾಡ್ಬೇಕಾದವರು, ನೀವು ಮಾಸ್ಟರ್ ಸರ್ವಶಕ್ತಿವಂತರು ಅನ್ನೋ ಸ್ಮೃತಿಯ ಕಿರೀಟ ಅದು.
ಆಹಾ.
ಆ ಕಿರೀಟದ ಅರಿವಿದ್ದಾಗ ಸಣ್ಣ ಪುಟ್ಟ ಚಿಂತೆಗಳು ನಮ್ಮ ಹತ್ತಿರಕ್ಕೂ ಬರಲ್ಲ. ಈ ಒಂದು ಉತ್ತರವನ್ನೇ ನಾವು ದಿನವಿಡೀ ಮನನ ಮಾಡಿದ್ರೆ ನಮ್ಮ ಸ್ಥಿತಿ ಎಷ್ಟು ಎತ್ತರದಲ್ಲಿರ್ಬೋದು ಅಲ್ವಾ?
ನಿಜ. ಈ ತೃಪ್ತಿಯ ಅರಿವಿನಿಂದಲೇ ಇವತ್ತಿನ ಮುಖ್ಯ ಅಂಶಗಳ ಮಂಥನವನ್ನು ಶುರು ಮಾಡೋಣ. ಮೊದಲನೆಯ ಪಾಯಿಂಟನ್ನು ನಾನು ಓದ್ತೇನೆ.
ಖಂಡಿತ.
ಓಂ ಶಾಂತಿ.
ತಂದೆಯು ತಿಳಿಸುತ್ತಾರೆ, ಮಕ್ಕಳ ಬುದ್ಧಿಯಲ್ಲಿ ಇದು ಖಂಡಿತ ಇರುವುದು. ಶಿವತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಇದೇ ನೆನಪಿನಲ್ಲಿ ಅವಶ್ಯವಾಗಿ ಇರುತ್ತೀರಿ. ಈ ನೆನಪನ್ನು ಎಂದೂ ಯಾರೂ ಕಲಿಸಿಕೊಡಲು ಸಾಧ್ಯವಿಲ್ಲ. ತಂದೆಯೇ ಕಲ್ಪಕಲ್ಪವೂ ಬಂದು ಕಲಿಸ್ತಾರೆ. ಅವರೇ ಜ್ಞಾನಸಾಗರ, ಪತಿತ ಪಾವನನೂ ಆಗಿದ್ದಾರೆ. ಅವರು ತಂದೆ, ಶಿಕ್ಷಕ, ಗುರುವೂ ಆಗಿದ್ದಾರೆ. ಈಗ ಜ್ಞಾನದ ಮೂರನೆಯ ನೇತ್ರವೂ ಸಿಕ್ಕಿದೆ. ಆದ್ದರಿಂದ ಇದನ್ನು ಈಗ ತಿಳಿದುಕೊಳ್ಳುತ್ತೀರಿ. ಭಲೆ ನಾವು ಅವರ ಮಕ್ಕಳು ಎಂಬುದನ್ನು ತಿಳಿದುಕೊಂಡಿರಬಹುದು, ಆದರೆ ತಂದೆಯನ್ನೇ ಮರೆತು ಹೋಗುತ್ತಾರೆ ಅಂದ ಮೇಲೆ ಶಿಕ್ಷಕ ಗುರುಗಳು ಹೇಗೆ ನೆನಪಿಗೆ ಬರುವರು? ಮಾಯೆಯು ಬಹಳ ಪ್ರಬಲವಾಗಿದೆ. ಮೂರೂ ರೂಪಗಳಲ್ಲಿಯೂ ಮಹಿಮೆ ಇದ್ದರೂ ಸಹ ಮೂವರನ್ನು ಮರೆಸಿಬಿಡುತ್ತದೆ. ಇಷ್ಟು ಸರ್ವಶಕ್ತಿವಂತನಾಗಿದೆ. ಬಾಬಾ, ನಾವು ಮರೆತು ಹೋಗುತ್ತೇವೆ. ಮಾಯೆಯು ಇಷ್ಟು ಪ್ರಬಲವಾಗಿದೆ ಎಂದು ಮಕ್ಕಳು ಬರೆಯುತ್ತಾರೆ. ಡ್ರಾಮಾನುಸಾರ ಇದು ಬಹಳ ಸಹಜವಾಗಿದೆ.
ಇಲ್ಲಿ ಬಹಳ ಸುಂದರವಾದ ಒಂದು ಸತ್ಯವನ್ನ ಬಾಬಾ ನೆನಪಿಸ್ತಿದ್ದಾರೆ.
ಹ್ಮ್
ನೋಡಿ, ಲೌಕಿಕದಲ್ಲಿ ನಮಗೆ ತಂದೆ ಪ್ರೀತಿ ಕೊಡ್ತಾರೆ, ಶಿಕ್ಷಕ ಜ್ಞಾನ ಕೊಡ್ತಾರೆ ಮತ್ತು ಗುರು ಮಾರ್ಗದರ್ಶನ ನೀಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಮೂರು ಬೇರೆ ಬೇರೆ ವ್ಯಕ್ತಿಗಳಲ್ವಾ?
ಹೌದು, ಮೂರು ಜನ ಬೇರೆ ಬೇರೆ.
ದ ಮುಕ್ತಿ ನೀಡಿ ಸದ್ಗತಿಗೆ ಕರ್ಕೊಂಡು ಹೋಗ್ತಾರೆ. ಈ ಮೂರೂ ಸಂಬಂಧಗಳನ್ನ ಒಂದೇ ಪರಮಾತ್ಮನೊಂದಿಗೆ ಜೋಡ್ಸೋದೇ ಈ ಜ್ಞಾನದ ಸ್ಪೆಷಾಲಿಟಿ.
ಹೌದು, ಆದ್ರೆ ಇಲ್ಲೊಂದು ವಿರೋಧಾಭಾಸ ಇದೆ. ಒಂದ್ ಕಡೆ ಸರ್ವಶಕ್ತಿವಂತ ತಂದೆ, ಶಿಕ್ಷಕ, ಸದ್ಗುರು ನಮ್ ಜೊತೆಗಿದ್ದಾರೆ.
ಸರಿ.
ಇನ್ನೊಂದ್ ಕಡೆ ಮಾಯೆಯೂ ಬಹಳ ಪ್ರಬಲವಾಗಿದೆ, ಮೂವರನ್ನು ಮರೆಸ್ಬಿಡ್ತದೆ ಅಂತ ಬಾಬಾ ಹೇಳ್ತಾರೆ. ಸರ್ವಶಕ್ತಿವಂತನ ಮಕ್ಕಳಾದ ನಮಗೆ ಮಾಯೆ ಹೇಗೆ ಮರ್ಸೋಕ್ ಸಾಧ್ಯ? ಈ ಮಾಯೆ ಅಂದ್ರೆ ಏನು ಅಂತ ಸ್ವಲ್ಪ ಸರಳವಾಗಿ ವಿವರಿಸ್ತೀರಾ? ಇದು ಯಾವುದೋ ಹೊರಗಿನ ಶಕ್ತಿನಾ ಅಥವಾ ನಮ್ಮ ಒಳಗಿನದ್ದೇನಾ?
ಬಹಳ ಒಳ್ಳೆಯ ಪ್ರಶ್ನೆ. ಮಾಯೆ ಅಂದ್ರೆ ಹೊರಗಿನ ದೆವ್ವವೋ ಭೂತವೋ ಅಲ್ಲ, ಅದು ನಮ್ಮೊಳಗಿರುವ ದೇಹ ಅಭಿಮಾನ, ಹಳೆಯ ಸಂಸ್ಕಾರಗಳು ಮತ್ತು ಐದು ವಿಕಾರಗಳ ಸೆಳೆತ.
ಓ.
ಒಂದು ಉದಾಹರಣೆ ಕೊಡ್ತೀನಿ. ನಾವು ಹೊಸ ವರ್ಷಕ್ಕೆ ಏನೋ ಒಂದು ಒಳ್ಳೆ ಸಂಕಲ್ಪ ಮಾಡ್ತೀವಿ, ಇವತ್ತಿಂದ ನಾನು ಕೋಪ ಮಾಡ್ಕೊಳ್ಳಲ್ಲ ಅಂತ.
ಹೌದು, ಮಾಡ್ತೀವಿ.
ಆದ್ರೆ ಒಂದೆರಡು ದಿನದಲ್ಲೇ ಯಾರಾದ್ರೂ ಏನಾದ್ರೂ ಅಂದಾಗ ಮತ್ತೆ ಕೋಪ ಬಂದ್ಬಿಡುತ್ತೆ. ಆ ಹಳೆಯ ಸಂಸ್ಕಾರ ನಮ್ಮ ಸಂಕಲ್ಪವನ್ನ ಮರೆಸುಬಿಡತ್ತೆ ಅಲ್ವಾ?
ಹೌದು, ಮರೆಸ್ಬಿಡತ್ತೆ.
ಅದೇ ಮಾಯೆ. ಅದು ನಮ್ಮನ್ನ ಆತ್ಮಿಕ ಸ್ಮೃತಿಯಿಂದ ದೇಹಭಾನಕ್ಕೆ ಎಳ್ದು ತರುತ್ತೆ. ಆಗ ತಂದೆಯ ನೆನಪು ಮರ್ತ್ ಹೋಗುತ್ತೆ.
ಓ, ಹಾಗಾದ್ರೆ ಇದು ನಮ್ಮ ಹಳೆಯ ಅಭ್ಯಾಸಗಳ ಮತ್ತು ಯೋಚನಾ ಲಹರಿಯ ಸೆಳೆತ.
ಖಂಡಿತ.
ಇದಕ್ಕಾಗಿಯೇ ಮಕ್ಕಳು ಬಾಬಾ ನಾವು ಮರೆತೋಗ್ತೇವೆ ಅಂತ ಪತ್ರ ಬರೆಯೋದು. ಆದರೆ ಅದಕ್ಕೆ ಬಾಬಾ ಕೊಡೋ ಸಮಾಧಾನ ನೋಡಿ, ಡ್ರಾಮಾನುಸಾರ ಇದು ಬಹಳ ಸಹಜವಾಗಿದೆ ಅಂತಾರೆ.
ಹ್ಮ್.
ಅವರು ನಮ್ಮನ್ನ ಬೈಯೋದಿಲ್ಲ, ಬದಲಾಗಿ ಇದು ಆಟದ ಒಂದು ಭಾಗ ಅಂತ ಅರ್ಥ ಮಾಡಿಸ್ತಾರೆ. ಇದರಿಂದ ಧೈರ್ಯ ಸಿಗುತ್ತೆ, ಸೋತ್ರೂ ಪರವಾಗಿಲ್ಲ, ಮತ್ತೆ ಪ್ರಯತ್ನಿಸಬೇಕು ಅನ್ನೋ ಪ್ರೇರಣೆ ಸಿಗುತ್ತೆ.
ಖಂಡಿತ. ಈಗ ಎರಡನೇ ಮುಖ್ಯ ಪಾಯಿಂಟ್ ಕಡೆಗೆ ಹೋಗೋಣ.
ಓಕೆ.
ಮಕ್ಕಳಿಗೆ ಗೊತ್ತಿದೆ, ಈ ರೀತಿ ಎಂದೂ ಯಾರೂ ಇರಲು ಸಾಧ್ಯವಿಲ್ಲ. ಒಬ್ರೇ ತಂದೆಯೋ ಶಿಕ್ಷಕ ಮತ್ತು ಸತ್ಯ ಸತ್ಯವಾದ ಸದ್ಗುರುವೂ ಆಗಿದ್ದಾರೆ. ಇದರಲ್ಲಿ ಯಾವುದೇ ಸುಳ್ಳಿನ ಮಾತಿಲ್ಲ. ಆಂತರ್ಯದಲ್ಲಿ ತಿಳಿದುಕೊಳ್ಳಬೇಕಲ್ಲವೇ? ಆದರೆ ಮಾಯೆಯು ಮರೆಸಿಬಿಡುತ್ತದೆ. ಬಾಬಾ ನಾವು ಸೋಲನ್ನನುಭವಿಸುತ್ತೇವೆಂದು ಹೇಳುತ್ತಾರೆ ಅಂದ ಮೇಲೆ ಹೆಜ್ಜೆ ಹೆಜ್ಜೆಯಲ್ಲಿ ಪದುಮವು ಹೇಗಿರುತ್ತದೆ? ದೇವತೆಗಳಿಗೆ ಪದುಮದ ಗುರುತನ್ನು ತೋರಿಸುತ್ತಾರೆ, ಎಲ್ಲರಿಗೂ ತೋರಿಸುವುದಿಲ್ಲ. ಇದು ಈಶ್ವರನ ವಿದ್ಯೆಯಾಗಿದೆ, ಮನುಷ್ಯರದಲ್ಲ. ಇಂತಹ ವಿದ್ಯೆಯು ಎಂದೂ ಮನುಷ್ಯರದಾಗಿರಲು ಸಾಧ್ಯವಿಲ್ಲ. ಭಲೆ ದೇವತೆಗಳ ಮಹಿಮೆ ಮಾಡಲಾಗುತ್ತದೆ, ಆದರೂ ಸಹ ಶ್ರೇಷ್ಠಾತಿ ಶ್ರೇಷ್ಠನು ಒಬ್ಬ ತಂದೆಯಾಗಿದ್ದಾರೆ. ಬಾಕಿ ದೇವತೆಗಳದು ಯಾವುದೇ ಹೆಗ್ಗಳಿಕೆಯಿಲ್ಲ. ಇಂದು ಗುಲಾಮರು ನಾಳೆ ರಾಜರಾಗುವರು. ನೀವೀಗ ಇಂತಹ ಲಕ್ಷ್ಮೀನಾರಾಯಣರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ನಿಮಗೆ ತಿಳಿದಿದೆ, ಈ ಪುರುಷಾರ್ಥದಲ್ಲಿ ಅನೇಕರು ಅನುತ್ತೀರ್ಣರಾಗುತ್ತಾರೆ. ಕಲ್ಪದ ಹಿಂದೆ ಎಷ್ಟು ತೇರ್ಗಡೆಯಾಗಿದ್ದರೋ ಅಷ್ಟೇ ಓದುತ್ತಾರೆ. ವಾಸ್ತವವಾಗಿ ಇದು ಬಹಳ ಸಹಜ ಜ್ಞಾನವಾಗಿದೆ, ಆದರೆ ಮಾಯೆಯು ಮರೆಸಿಬಿಡುತ್ತದೆ.
ಈ ಪಾಯಿಂಟ್ನಲ್ಲಿ ಹೆಜ್ಜೆ ಹೆಜ್ಜೆಯಲ್ಲಿ ಪದುಮ ಅನ್ನೋ ಮಾತು ಕೇಳೋದಕ್ಕೆ ಬಹಳ ಖುಷಿಯಾಗುತ್ತೆ. ಅಂದ್ರೆ ಪ್ರತಿ ಹೆಜ್ಜೆಗೂ ಪದ್ಮಗಳಷ್ಟು ಸಂಪಾದನೆ.
ಹೌದು.
ಲೌಕಿಕದಲ್ಲಿ ನಾವು ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಒಂದು ಹತ್ತು ರೂಪಾಯಿ ಲಾಭ ಬರ್ಬೋದು. ಆದರೆ ಇಲ್ಲಿ ಪ್ರತಿ ಹೆಜ್ಜೆಗೂ ಕೋಟಿಗಳಷ್ಟು ಸಂಪಾದನೆ ಅಂತಾರೆ. ಇದು ಇದು ಹೇಗೆ ಸಾಧ್ಯ? ಇದರ ಹಿಂದಿನ ಗಣಿತವಾದರೂ ಏನು?
ಇದು ಆಧ್ಯಾತ್ಮಿಕ ಗಣಿತ. ಇಲ್ಲಿ ಹೆಜ್ಜೆ ಅಂದ್ರೆ ಕೇವಲ ನಡೆಯೋದಲ್ಲ. ನಾವು ಮಾಡೋ ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಮಾತು, ಪ್ರತಿಯೊಂದು ಕರ್ಮ.
ಹ್ಮ್
ನಾವು ತಂದೆಯ ನೆನಪಿನಲ್ಲಿ ಅವರ ಶ್ರೀಮತದಂತೆ ಒಂದು ಶುಭ ಸಂಕಲ್ಪ ಮಾಡಿದ್ರೂ ಸಾಕು, ಅದು ವಜ್ರ ಸಮಾನವಾಗುತ್ತೆ. ಆ ಒಂದು ಸಂಕಲ್ಪದಿಂದ ವಾತಾವರಣ ಪರಿವರ್ತನೆಯಾಗತ್ತೆ, ಬೇರೆ ಆತ್ಮರಿಗೂ ಶಕ್ತಿ ಸಿಗುತ್ತೆ.
ಓಕೆ.
ಮತ್ತು ನಮ್ಮ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳ ಖಾತೆಯಲ್ಲಿ ಪದ್ಮಗುಣ ಸಂಪಾದನೆ ಜಮೆಯಾಗುತ್ತೆ. ಇದನ್ನೇ ಆಧ್ಯಾತ್ಮಿಕ ಕಾಂಪೌಂಡ್ ಇಂಟ್ರೆಸ್ಟ್ ಅಂತಾನೂ ಹೇಳ್ಬೋದು.
ವಾವ್.
ಅದಕ್ಕಾಗಿಯೇ ದೇವತೆಗಳ ಚಿತ್ರಗಳಲ್ಲಿ ಕಮಲದ ಹೂವನ್ನ ತೋರಿಸ್ತಾರೆ. ಅದು ಈ ಪದ್ಮಗುಣ ಸಂಪಾದನೆಯ ಸಂಕೇತ.
ಅದ್ಭುತ. ಹಾಗಾದ್ರೆ ನಮ್ಮ ಪ್ರತಿಯೊಂದು ಕ್ಷಣವೂ ಅತ್ಯಮೂಲ್ಯ. ಇದೇ ಪಾಯಿಂಟ್ನಲ್ಲಿ ಇಂದು ಗುಲಾಮರು ನಾಳೆ ರಾಜರಾಗುವರು ಅಂತಿದೆ. ಇದು ಯಾರ ಬಗ್ಗೆ ಹೇಳ್ತಿರೋದು?
ಇದು ನಮ್ಮೆಲ್ಲರ ಬಗ್ಗೆ. ದ್ವಾಪರ ಯುಗದಿಂದ ಇವತ್ತಿನವರೆಗೂ ಪ್ರತಿಯೊಂದು ಆತ್ಮವೂ ಮಾಯೆಯ ಐದು ವಿಕಾರಗಳಿಗೆ, ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಕ್ಕೆ ಗುಲಾಮರಾಗಿದ್ದೇವೆ.
ಹೌದು.
ನಮ್ಮ ಇಂದ್ರಿಯಗಳೇ ನಮಗೆ ಯಜಮಾನನಾಗಿವೆ. ನಾವು ಅವುಗಳ ಅಧೀನರಾಗಿದ್ದೇವೆ. ಆದರೆ ಈಗ ಸಂಗಮ ಯುಗದಲ್ಲಿ ತಂದೆಯ ಜ್ಞಾನದಿಂದ ಮತ್ತು ರಾಜಯೋಗದ ಅಭ್ಯಾಸದಿಂದ ನಾವು ಈ ವಿಕಾರಗಳ ಮೇಲೆ ವಿಜಯ ಸಾಧಿಸಿ ಸ್ವಯಂಗೆ ರಾಜರಾಗ್ತೀವಿ.
ಓ.
ಯಾರು ಇಲ್ಲಿ ತಮ್ಮ ಮನಸ್ಸಿಗೆ, ಸಂಸ್ಕಾರಗಳಿಗೆ ರಾಜರಾಗುತ್ತಾರೋ ಅವರೇ ನಾಳೆ ಸತ್ಯಯುಗದಲ್ಲಿ ವಿಶ್ವಕ್ಕೆ ರಾಜರಾಗುತ್ತಾರೆ. ಅಂದ್ರೆ ಲಕ್ಷ್ಮೀನಾರಾಯಣರ ಪದವಿಯನ್ನ ಪಡಿತಾರೆ. ಇದೇ ಗುಲಾಮನಿಂದ ರಾಜನಾಗುವ ಪರಿವರ್ತನೆ.
ಆದರೆ ಈ ಪರೀಕ್ಷೆಯಲ್ಲಿ ಎಲ್ಲರೂ ಪಾಸಾಗಲ್ಲ, ಅನೇಕರು ಅನುತ್ತೀರ್ಣರಾಗುತ್ತಾರೆ ಅಂತಲೂ ಬಾಬಾ ಹೇಳಿದ್ದಾರೆ. ಇದು ಕೇಳಿದಾಗ ಸ್ವಲ್ಪ ಸ್ವಲ್ಪ ಭಯ ಆಗತ್ತೆ.
ಭಯ ಬೇಡ, ಆದ್ರೆ ಎಚ್ಚರಿಕೆ ಇರ್ಬೇಕು. ಶಾಲೆಯಲ್ಲೂ ಅಷ್ಟೇ ಅಲ್ವಾ? ಎಲ್ಲರೂ ಒಂದೇ ರ್ಯಾಂಕಲ್ಲಿ ಪಾಸಾಗಲ್ಲ. ಅವರವರ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುತ್ತೆ.
ಸರಿ.
ಈಯೂ ಅಷ್ಟೇ. ಯಾರು ಹೆಚ್ಚು ಪುರುಷಾರ್ಥ ಮಾಡ್ತಾರೋ, ಶ್ರೀಮತವನ್ನ ಪಾಲಿಸ್ತಾರೋ ಅವರು ಉನ್ನತ ಪದವಿ ಪಡಿತಾರೆ. ಕಲ್ಪದ ಹಿಂದೆ ಎಷ್ಟು ತೇರ್ಗಡೆಯಾಗಿದ್ರೋ ಅಷ್ಟೇ ಓದುತ್ತಾರೆ ಅನ್ನೋ ಮೂಲಕ ಬಾಬಾ ಡ್ರಾಮಾದ ಸತ್ಯವನ್ನ ನೆನ್ಪಿಸ್ತಾರೆ.
ಅಂದ್ರೆ?
ಅಂದ್ರೆ ಫಲಿತಾಂಶ ನಿಗದಿಯಾಗಿದೆ, ಆದ್ರೆ ಆ ಫಲಿತಾಂಶ ನಮ್ಮ ಪುರುಷಾರ್ಥದಿಂದಲೇ ನಿರ್ಮಾಣ ಆಗಿದೆ. ಹಾಗಾಗಿ ನಾವು ನಮ್ಮ ಪುರುಷಾರ್ಥದ ಮೇಲೆ ಫೋಕಸ್ ಮಾಡ್ಬೇಕು.
ಬಹಳ ಸ್ಪಷ್ಟವಾಯಿತು. ಈಗ ಮೂರನೆಯ ಮತ್ತು ಕೊನೆಯ ಮುಖ್ಯ ಪಾಯಿಂಟ್ಗೆ ಬರೋಣ.
ಆಯ್ತು.
ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಇದಂತೂ ಮಕ್ಕಳಿಗೆ ತಿಳಿದಿದೆ. ಅವಶ್ಯವಾಗಿ ನಾವಾತ್ಮರಾಗಿದ್ದೇವೆ. ನಮಗೆ ಪರಮಪಿತಾ ಪರಮಾತ್ಮನು ಓದಿಸುತ್ತಿದ್ದಾರೆ. ಮತ್ತು ಏನ್ ಹೇಳುತ್ತಾರೆ? ಮಕ್ಕಳೇ, ನನ್ನನ್ನು ನೆನಪು ಮಾಡಿದರೆ ನೀವು ಸ್ವರ್ಗದ ಮಾಲೀಕರಾಗುವಿರಿ. ಇದರಲ್ಲಿ ತಂದೆಯೂ ಬಂದ್ಬಿಟ್ರು, ವಿದ್ಯೆ ಮತ್ತು ಓದಿಸುವವರು ಬಂದ್ಬಿಟ್ರು, ಸದ್ಗತಿದಾತ ಬಂದ್ಬಿಟ್ರು, ಕೆಲವೇ ಶಬ್ದಗಳಲ್ಲಿ ಇಡೀ ಜ್ಞಾನವೂ ಬಂದ್ಬಿಡ್ತದೆ. ಇದನ್ನು ರಿವೈಸ್ ಮಾಡಿಕೊಳ್ಳುವುದಕ್ಕಾಗಿಯೇ ನೀವಿಲ್ಲಿಗೆ ಬರುತ್ತೀರಿ. ತಂದೆಯೂ ಸಹ ಇದನ್ನೇ ತಿಳಿಸಿಕೊಡುತ್ತಾರೆ. ಏಕೆಂದರೆ ಬಾಬಾ ನಮಗೆ ಮರೆತು ಹೋಗುತ್ತದೆ ಎಂದು ನೀವು ಹೇಳುತ್ತೀರಿ. ಆದ್ದರಿಂದ ರಿವೈಸ್ ಮಾಡಲು ಇಲ್ಲಿಗೆ ಬರುತ್ತೀರಿ. ಭಲೆ ಕೆಲವರು ಇಲ್ಲಿಯೇ ಇದ್ರೂ ಸಹ ರಿವೈಸ್ ಮಾಡುವುದಿಲ್ಲ, ಅವರ ಅದೃಷ್ಟದಲ್ಲಿಲ್ಲ. ಪುರುಷಾರ್ಥವನ್ನಂತೂ ತಂದೆಯು ಮಾಡಿಸುತ್ತಾರೆ.
ಈ ಪಾಯಿಂಟು ಆಕ್ಚುಲಿ ಇಡೀ ಜ್ಞಾನದ ಸಾರಾಂಶ. ಒಂದೇ ಒಂದು ವಾಕ್ಯದಲ್ಲಿ ಎಲ್ಲವೂ ಇದೆ.
ಯಾವ ವಾಕ್ಯ?
ಮಕ್ಕಳೇ, ನನ್ನನ್ನು ನೆನಪು ಮಾಡಿದರೆ ನೀವು ಸ್ವರ್ಗದ ಮಾಲೀಕರಾಗುವಿರಿ. ಇದಕ್ಕಿಂತ ಸಿಂಪಲ್ ಆದ ಮಾರ್ಗ ಇರೋಕೆ ಸಾಧ್ಯವೇ?
ಇಲ್ಲ.
ಇಲ್ಲಿ ನನ್ನನ್ನು ಅಂದಾಗ ತಂದೆ, ಶಿಕ್ಷಕ, ಸದ್ಗುರು ಮೂರೂ ರೂಪಗಳು ಬರ್ತವೆ. ನೆನಪು ಮಾಡಿದರೆ ಅನ್ನೋದು ಸಾಧನೆ ಅಥವಾ ವಿದ್ಯೆ. ಸ್ವರ್ಗದ ಮಾಲೀಕರಾಗುವಿರಿ ಅನ್ನೋದು ಗುರಿ ಅಥವಾ ಪ್ರಾಪ್ತಿ.
ಹ್ಮ್.
ಇಡೀ ಗೀತಾಜ್ಞಾನದ ಸಾರವೇ ಮನ್ಮನಾಭವ. ಬೇರೆ ಯಾವುದೇ ಕಠಿಣ ಸಾಧನೆ, ಹಠಯೋಗ, ತೀರ್ಥಯಾತ್ರೆ ಯಾವುದೂ ಬೇಕಿಲ್ಲ. ಕೇವಲ ಬುದ್ಧಿಯೋಗವನ್ನ ಒಬ್ಬ ತಂದೆಯೊಂದಿಗೆ ಜೋಡಿಸೋದು.
ಹೌದು, ಜ್ಞಾನ ತುಂಬಾ ಸರಳವಾಗಿದೆ. ಆದರೆ ಸಮಸ್ಯೆ ಇರೋದು ಮರೆತು ಹೋಗೋದು. ಅದಕ್ಕಾಗಿಯೇ ಬಾಬಾ ರಿವೈಸ್ ಅನ್ನೋ ಪದವನ್ನ ಬಳಸಿದ್ದಾರೆ ಅಲ್ವಾ?
ಕರೆಕ್ಟ್.
ವಿದ್ಯಾರ್ಥಿಗಳು ಪರೀಕ್ಷೆ ಟೈಮಲ್ಲಿ ಪಾಠಗಳನ್ನ ಹೇಗೆ ಮತ್ತೆ ಮತ್ತೆ ಓದಿ ನೆನ್ಪಿಟ್ಕೊಳ್ತಾರೋ ಹಾಗೆ ನಾವು ಈ ಜ್ಞಾನವನ್ನ ಪ್ರತಿದಿನ ರಿವೈಸ್ ಮಾಡಬೇಕು. ಪ್ರತಿದಿನ ಮುರಳಿ ಕೇಳೋದೇ ಒಂದು ರೀತಿಯ ರಿವಿಷನ್ ತರ.
ಖಂಡಿತ. ಮುರಳಿ ಕೇವಲ ಜ್ಞಾನದ ಪಾಯಿಂಟ್ಸ್ ಅಲ್ಲ, ಅದು ನಮ್ಗೆ ಶಕ್ತಿ ತುಂಬೋ ಒಂದು ಆಧ್ಯಾತ್ಮಿಕ ಡೋಸ್.
ಪ್ರತಿದಿನ ನಾವು ಮುರುಳಿಯನ್ನ ಕೇಳ್ದಾಗ ನಮ್ಮ ಬುದ್ಧಿಯಲ್ಲಿ ಜ್ಞಾನದ ಸಂಸ್ಕಾರಗಳು ದೃಢವಾಗ್ತಾ ಹೋಗುತ್ತೆ.
ಹೌದು.
ಮಾಯೆಯ ಪ್ರಭಾವದಿಂದ ಮಸುಕಾಗಿದ್ದ ಸ್ಮೃತಿ ಮತ್ತೆ ಸ್ಪಷ್ಟವಾಗುತ್ತೆ. ಅದಕ್ಕಾಗಿಯೇ ಬಾಬಾ ಹೇಳೋದು, ಕೆಲವರು ಕೇಂದ್ರಕ್ಕೆ ಬಂದ್ರೂ ಇಲ್ಲೇ ಇದ್ರೂ ಸರಿಯಾಗಿ ರಿವೈಸ್ ಮಾಡಲ್ಲ ಅಂತ.
ಅಂದ್ರೆ
ಅಂದ್ರೆ ಕೇವಲ ಫಿಸಿಕಲ್ ಆಗಿ ಹಾಜರಿದ್ರೆ ಸಾಲ್ದು, ಬುದ್ಧಿಯಿಂದ ಆ ಜ್ಞಾನವನ್ನ ಮಂಥನ ಮಾಡ್ಬೇಕು, ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಪುರುಷಾರ್ಥ ಮಾಡೋ ಪ್ರೇರಣೆಯನ್ನ ತಂದೆ ಕೊಡ್ತಾರೆ, ಆದ್ರೆ ಆ ಪ್ರೇರಣೆಯನ್ನ ಹಿಡಿದು ನಡಿಬೇಕಾದವರು ನಾವು.
ಹಾಗಾದ್ರೆ ಜ್ಞಾನವನ್ನ ಕೇಳೋದು ಮೊದಲ ಹೆಜ್ಜೆ, ಅದನ್ನ ಮಂಥನ ಮಾಡಿ ರಿವೈಸ್ ಮಾಡೋದು ನಿರಂತರವಾದ ಪ್ರಕ್ರಿಯೆ. ಈ ಮೂರು ಪಾಯಿಂಟ್ಸ್ ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಜೋಡ್ಕೊಂಡಿವೆ ನೋಡಿ.
ಹೌದು.
ತಂದೆಯ ಪರಿಚಯ, ಮಾಯೆಯ ಸವಾಲು ಮತ್ತು ಅದರಿಂದ ಪಾರಾಗಲು ನೆನಪಿನ ಯಾತ್ರೆ ಮತ್ತು ನಿರಂತರ ಅಭ್ಯಾಸ. ಇಂದಿನ ಮಂಥನದಿಂದ ಬಹಳಷ್ಟು ಸ್ಪಷ್ಟತೆ ಸಿಕ್ಕಿತು. ನಾಲ್ಕನೇ ಅಂಶದ ಮೊದಲ ಸಾಲೇ ಬಹಳ ಗಹನವಾಗಿದೆ.
ಹ್ಮ್
ಭಾಗ್ಯವನ್ನು ಮಾಡಿಸುವವರು ಒಬ್ಬ ತಂದೆಯೇ ಆಗಿದ್ದಾರೆ. ಇದು ಕೇಳೋಕೆ ಸರಳ ಅನ್ಸಿದ್ರೂ ಇಂದಿನ ಜಗತ್ತಿಗೆ ಹೋಲಿಸಿದ್ರೆ ಇದೊಂದು ಕ್ರಾಂತಿಕಾರಿ ಆಲೋಚನೆ ಅಲ್ವಾ?
ಖಂಡಿತ ಖಂಡಿತ. ಲೌಕಿಕ ಜಗತ್ತಿನಲ್ಲಿ ಎಲ್ಲವೂ ವಿಶೇಷತೆ ಮೇಲೆ ನಿಂತಿದೆ. ಅಂದ್ರೆ ಒಳ್ಳೆ ಶಿಕ್ಷಣ ಬೇಕಂದ್ರೆ ದುಬಾರಿ ಶಾಲೆಗಳು, ದೊಡ್ಡ ತರಬೇತಿ ಬೇಕಂದ್ರೆ
ಹೌದು, ವಿಶೇಷ ಕೋಚ್ಗಳು ಬೇಕು.
ಅದೇ, ಭಾಗ್ಯ ರೂಪಿಸ್ಕೊಳ್ಳೋಕೆ ತುಂಬಾ ಸಂಪನ್ಮೂಲಗಳು ಬೇಕು. ಆದ್ರೆ ಇಲ್ಲಿ ಬಾಬಾ ಹೇಳ್ತಿರೋದು ಅದಕ್ಕೆ ತದ್ವಿರುದ್ಧ. ಇದ್ರಲ್ಲಿ ಯಾರ ಬಳಿಯೂ ವಿಶೇಷತೆಯೂ ಇಲ್ಲ.
ಅಥವಾ ಯಾರಿಗೂ ವಿಶೇಷವಾದ ವಿದ್ಯಾಭ್ಯಾಸವಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಹೌದು.
ಇದೇ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು. ಎಲ್ಲರಿಗೂ ಒಬ್ಬರೇ ಶಿಕ್ಷಕ, ಅದು ಕೂಡ ಪರಮಾತ್ಮ. ಎಲ್ಲರಿಗೂ ಒಂದೇ ಪಠ್ಯ. ಇದೊಂದು ರೀತಿ ಆಧ್ಯಾತ್ಮಿಕ ಜ್ಞಾನದ ಪ್ರಜಾಪ್ರಭುತ್ವೀಕರಣದ ಹಾಗೆ.
ಹ್ಮ್
ಇಲ್ಲಿ ತಂದೆ ಕೊಡುವ ಆ ಒಂದೇ ಮಹಾಮಂತ್ರ ಯಾವುದೋ, ಮನ್ಮಾನಭವ. ಇದರ ಅರ್ಥ ನಿನ್ನ ಮನಸ್ಸನ್ನು ನನ್ನಲ್ಲಿಡು ಅಂತ. ಈ ಒಂದು ಸಣ್ಣ ವಾಕ್ಯದಲ್ಲಿ ಇಷ್ಟೊಂದು ಶಕ್ತಿ ಹೇಗೆ ಸಾಧ್ಯ?
ಆಹಾ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದ್ರೆ ನೋಡಿ, ಮನ್ಮಾನಭವ ಅನ್ನೋದು ಕೇವಲ ಒಂದು ಆ ಜಪಿಸುವ ಮಂತ್ರ ಅಲ್ಲ.
ಹ್ಮ್ ಓಕೆ.
ಅದೊಂದು ಕ್ರಿಯೆ. ಮನಸ್ಸನ್ನ ಪರಮಾತ್ಮನಲ್ಲಿ ಜೋಡಿಸೋದು ಅಂದ್ರೆ ನಮ್ಮ ಆಲೋಚನೆಗಳ ಗುಣಮಟ್ಟವನ್ನ ದೈವೀ ಗುಣಗಳೊಂದಿಗೆ ಹೊಂದಿಸೋದು.
ಸರಿ.
ಬಾಬಾ ಹೇಳ್ತಾರೆ, ತಂದೆಯೇ ಪತಿತ ಪಾವನನಾಗಿದ್ದಾರೆ, ಅವರನ್ನು ನೆನಪು ಮಾಡುವುದ್ರಿಂದಲೇ ಪಾವನರಾಗ್ತೇವೆ.
ಆ ನೆನಪು ಇದೆಯಲ್ಲ, ಅದೊಂದು ಆಧ್ಯಾತ್ಮಿಕ ಶುದ್ಧೀಕರಣ ಪ್ರಕ್ರಿಯೆ.
ಬೆಂಕಿ ಚಿನ್ನವನ್ನ ಹೇಗೆ ಶುದ್ಧ ಮಾಡುತ್ತೋ ಹಾಗೇನಾ?
ನಿಖರವಾಗಿ. ಹಾಗೆಯೇ ಪರಮಾತ್ಮನ ನೆನಪು ಆತ್ಮದಲ್ಲಿರೋ ವಿಕಾರಗಳ ಕಲ್ಮಶವನ್ನ ಸುಟ್ಟು ಹಾಕುತ್ತೆ. ಅಂದ್ರೆ ನಮ್ಮ ಶುದ್ಧೀಕರಣದ ಮಟ್ಟ ಅದು ನೇರವಾಗಿ ನಮ್ಮ ಪ್ರಯತ್ನದ ಮೇಲೆ ಅವಲಂಬಿತವಾಗಿದೆ. ಮುರಳಿಯ ಕೊನೆ ಸಾಲು ಅದನ್ನೇ ಹೇಳುತ್ತೆ. ಎಷ್ಟು ನೆನಪು ಮಾಡುವಿರೋ ಅಷ್ಟು ಪಾವನರಾಗುವಿರಿ. ಇದು ನೀವು ಮಕ್ಕಳ ಪುರುಷಾರ್ಥವನ್ನು ಅವಲಂಬಿಸಿದೆ.
ಹೌದು.
ಇಲ್ಲಿ ಯಾವುದೇ ಪ್ರೊಟಿಜಿ ಸಿಸ್ಟಮ್ ಇಲ್ಲ, ಯಾವುದೇ ಪ್ರೊಟಿಜಿ ಸಿಸ್ಟಮ್ ಇಲ್ಲ.
ಎಲ್ಲರ ಯಶಸ್ಸು ಅವರವರ ಕೈಯಲ್ಲಿ ಇದೆ.
ನಿಖರವಾಗಿಯೂ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ನಮ್ಮ ಹೆಗಲ ಮೇಲೆ ಇಡಲಾಗಿದೆ. ಅದೇ ಈ ಜ್ಞಾನದ ಸೌಂದರ್ಯ. ಇಲ್ಲಿ ಯಾರು ಹೆಚ್ಚು ಪ್ರಯತ್ನ ಪಡ್ತಾರೋ
ಅವರು ಹೆಚ್ಚು ಫಲ ಪಡೀತಾರೆ.
ಸರಿ.
ಹಾಗಾದ್ರೆ ಈ ವೈಯಕ್ತಿಕ ಪ್ರಯತ್ನ ಅಥವಾ ಪುರುಷಾರ್ಥ ಮಾಡೋದಕ್ಕೆ ಒಂದು ನಿರ್ದಿಷ್ಟ ಸಮಯ ಅಥವಾ ಕಾಲಘಟ್ಟ ಏನಾದರೂ ಇದೆಯಾ? ಯಾಕಂದ್ರೆ ಮುಂದಿನ ಅಂಶ ಪುರುಷೋತ್ತಮ ಸಂಗಮಯುಗದ ಬಗ್ಗೆ ಮಾತಾಡ್ತದೆ.
ಖಂಡಿತವಾಗಿಯೂ ಇದೆ. ಅದ್ಭುತವಾದ ಸಂಪರ್ಕ. ಈ ಪುರುಷಾರ್ಥ ನಡೆಯೋದೇ ಈ ವಿಶೇಷ ಯುಗದಲ್ಲಿ. ಬಾಬಾ ಹೇಳ್ತಾರೆ, ನೀವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಿ, ಇದು ಪುರುಷೋತ್ತಮ ಸಂಗಮಯುಗವಾಗಿದೆ.
ಹ್ಮ್
ಇದು ಕೇವಲ ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆರಂಭದ ನಡುವಿನ ಸಣ್ಣ ಸಂಧಿಕಾಲ ಅಲ್ಲ. ಪುರುಷೋತ್ತಮ ಅಂದರೆ ಶ್ರೇಷ್ಠ ಪುರುಷರಾಗುವ ಯುಗ.
ಓ, ಅಂದ್ರೆ ನರರಿಂದ ನಾರಾಯಣರಾಗಿ, ಸಾಮಾನ್ಯ ಮನುಷ್ಯರಿಂದ ದೇವತೆಗಳಾಗಿ ಪರಿವರ್ತನೆಯಾಗುವ ಅತ್ಯಮೂಲ್ಯ ಸಮಯ ಇದು.
ಹೌದು, ಅದೇ.
ಹಾಗಾಗಿ ಈ ಯುಗದಲ್ಲೇ ಶ್ರೀಮತದಂತೆ ನಡೆದು ಭಾರತವನ್ನು ಸ್ವರ್ಗ ಮಾಡುವ ಸೇವೆಯ ಬಗ್ಗೆ ಹೇಳಿರೋದು. ಇದು ಕೇವಲ ವೈಯಕ್ತಿಕ ಉನ್ನತಿಯಲ್ಲ, ಬದಲಾಗಿ ಒಂದು ಸಾಮೂಹಿಕ ಪರಿವರ್ತನೆ.
ನಿಜ.
ಈ ಪರಿವರ್ತನೆಗೆ ಬೇಕಾದ ಜ್ಞಾನದ ಸಾಧನವೇ Swadarshana Chakra ಇರಬೇಕು, ಸರಿನಾ? ಮುರಳಿಯಲ್ಲಿ ಚಕ್ರವು ಬುದ್ಧಿಯಲ್ಲಿಲ್ಲವೆಂದರೆ ಚಕ್ರವರ್ತಿ ರಾಜರು ಹೇಗಾಗ್ತೀರಿ ಅಂತ ಒಂದು ಪ್ರಶ್ನೆ ಇದೆ.
ಹೌದು, ನೀವು ಸರಿಯಾದ ಸಂಪರ್ಕವನ್ನ ಗುರುತಿಸಿದ್ದೀರಿ. ನಾವು ಸಾಮಾನ್ಯವಾಗಿ ಕೃಷ್ಣನ ಕೈಯಲ್ಲಿ ಸುದರ್ಶನ ಚಕ್ರ ನೋಡ್ತೀವಿ.
ಅದನ್ನು ವಿನಾಶಕಾರಿ ಆಯುಧ ಅಂತ ಭಾವಿಸ್ತೀವಿ.
ಹೌದು, ಆದ್ರೆ ಇಲ್ಲಿ ಬಾಬಾ ಅದರ ನಿಜವಾದ ಆಧ್ಯಾತ್ಮಿಕ ಅರ್ಥವನ್ನ ತಿಳಿಸ್ತಿದ್ದಾರೆ. Swadarshana Chakra ಅಂದ್ರೆ ನಮ್ಮ ಸ್ವದ ಅಂದ್ರೆ ಆತ್ಮದ ಎಂಬತ್ತು ನಾಲ್ಕು ಜನ್ಮಗಳ ಸಂಪೂರ್ಣ ಕಥೆಯನ್ನ ತಿಳ್ಕೊಳ್ಳೋದು. ಇದನ್ನೊಂದು ಆ, ಮಾನಸಿಕ ಜಿಪಿಎಸ್ ಅಂತ ಕಲ್ಪಿಸ್ಕೊಳ್ಬೋದು.
ಮಾನಸಿಕ ಜಿಪಿಎಸ್, ಹಾ ಹಾ ಅದು ಒಳ್ಳೆ ಹೋಲಿಕೆ. ಸ್ವಲ್ಪ ವಿವರಿಸಿ.
ನೋಡಿ, ಜಿಪಿಎಸ್ ನಮಗೆ ನಾವು ಎಲ್ಲಿದ್ದೀವಿ, ಎಲ್ಲಿಂದ ಬಂದ್ವಿ ಮತ್ತೆ ನಮ್ಮ ಗಮ್ಯಸ್ಥಾನ ಯಾವುದು ಅಂತ ತೋರಿಸುತ್ತಲ್ವಾ?
ಹೌದು.
ಅದೇ ರೀತಿ ಈ Swadarshana Chakra ಜ್ಞಾನ ನಾವು ಸತ್ಯಯುಗದಲ್ಲಿ ದೇವತೆಗಳಾಗಿದ್ವಿ ಆರಂಭ.
ನಂತರ ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗದ ಮೂಲಕ ಹೇಗೆ ನಮ್ಮ ಶಕ್ತಿ ಕಳೆದುಕೊಂಡ್ವಿ ಮಾರ್ಗ.
ಮತ್ತು ಈಗ ಮತ್ತೆ Sangam Yuga ದಲ್ಲಿ ನಮ್ಮ ದೈವಿ ಸ್ಥಿತಿಗೆ ವಾಪಸ್ ಹೋಗ್ತಿದ್ವಿ ಗಮ್ಯಸ್ಥಾನ ಅಂತ ಸ್ಪಷ್ಟವಾಗಿ ತೋರ್ಸುತ್ತೆ.
ಹೌದು, ಈ ಜ್ಞಾನದ ಚಕ್ರ ಬುದ್ಧಿಯಲ್ಲಿ ನಿರಂತರವಾಗಿ ತಿರುಗುತ್ತಿದ್ರೆ ಮಾತ್ರ ನಾವು ನಮ್ಮ ಮನಸ್ಸು, ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಸಾಧಿಸಿ ಚಕ್ರವರ್ತಿ ಆಗಲು ಸಾಧ್ಯ.
ಅದ್ಭುತ. ಇದೇ ಅಂಶದಲ್ಲಿ ಇನ್ನೊಂದು ಸೂಕ್ಷ್ಮವಾದ ವಿಷಯ ಇದೆ. ತಂದೆಯು ಕೇವಲ ತಮ್ಮ ಸಮಾನ ಜ್ಞಾನಪೂರ್ಣರನ್ನಾಗಿ ಮಾಡುತ್ತಾರೆ ಹೊರತು ತಮ್ಮ ಸಮಾನ ಭಗವಂತರನ್ನಾಗಿ ಮಾಡುವುದಿಲ್ಲ. ಈ ವ್ಯತ್ಯಾಸವನ್ನ ಯಾಕೆ ಸ್ಪಷ್ಟಪಡಿಸಲಾಗಿದೆ?
ಇದು ಬಹಳ ಬಹಳ ಮುಖ್ಯವಾದ ಮಾತು. ತಂದೆ ಜ್ಞಾನಸಾಗರ. ಅವರು ನಮ್ಗೆ ತಮ್ಮಲ್ಲಿರುವ ಸಂಪೂರ್ಣ ಜ್ಞಾನವನ್ನ ಕೊಡ್ತಾರೆ, ನಮ್ಮನ್ನ ಮಾಸ್ಟರ್ ಜ್ಞಾನಸಾಗರರನ್ನಾಗಿ ಮಾಡ್ತಾರೆ.
ಹ್ಮ್.
ಹ್ಮ್.
ಆದರೆ ನಾವು ಯಾವತ್ತೂ ಸ್ವತಃ ಸಾಗರ ಆಗೋಕೆ ಸಾಧ್ಯವಿಲ್ಲ. ನಾವು ಅವರ ಮಕ್ಕಳು, ಅವರ ರಚನೆ.
ಅವರು ರಚಯಿತ. ಹೌದು, ಅವರು ಜನ್ಮ ಮರಣದ ಚಕ್ರದಿಂದ ಆಚೆಗಿದ್ದಾರೆ, ಆದ್ರೆ ನಾವು ಚಕ್ರದಲ್ಲಿ ಬರ್ತೀವಿ. ಈ ಅರಿವು ನಮ್ಮಲ್ಲಿ ನಿರಹಂಕಾರ ಮತ್ತೆ ತಂದೆಯ ಪ್ರತಿ ಕೃತಜ್ಞತೆಯನ್ನ ಕಾಪಾಡುತ್ತೆ.
ಸರಿ, ಈ ಎಲ್ಲ ಜ್ಞಾನವನ್ನ ಪಡೆದ ಮೇಲೆ ನಮ್ಮ ಮನಸ್ಥಿತಿ ಹೇಗಿರಬೇಕು ಅನ್ನೋದರ ಬಗ್ಗೆ ಮುಂದಿನ ಅಂಶ ಬೆಳಕು ಚೆಲ್ಲುತ್ತೆ. ಅದರಲ್ಲಿ ಒಂದು ಬಹಳ ಧೈರ್ಯದ ಮಾತಿದೆ.
ಯಾವುದು?
ಪರಬ್ರಹ್ಮದಲ್ಲಿರುವ ಪರಮಾತ್ಮ ತಂದೆಯನ್ನು ಪಡೆಯುವ ಚಿಂತೆ ಇತ್ತು. ಅವರು ಸಿಕ್ಬಿಟ್ರು ಅಂದ್ಮೇಲೆ ಇನ್ಯಾವುದರ ಚಿಂತೆ? ಇದು ನಿಶ್ಚಿಂತ ಸ್ಥಿತಿಯ ಬಗ್ಗೆ ಹೇಳ್ತಿದೆ. ಆದರೆ ಇದೇ ಭಾಗದಲ್ಲಿ ನೀವು ಸ್ವರ್ಗಕ್ಕಿಂತಲೂ ಹೆಚ್ಚಿನದಾಗಿ ಇಲ್ಲಿ ಖುಷಿಯಾಗಿದ್ದೀರಿ ಅಂತ ಒಂದು ಮಾತಿದೆ. ಇದು ಹೇಗೆ ಸಾಧ್ಯ? ಸ್ವರ್ಗ ಅಂದ್ರೆ ಸಂಪೂರ್ಣ ಸುಖದ ಸ್ಥಳ ಅಲ್ವಾ?
ಹೌದು.
ಪರಿಶ್ರಮ ಪಡುತ್ತಿರುವ ಈ ಸಮಯದಲ್ಲಿ ಅದಕ್ಕಿಂತ ಹೆಚ್ಚು ಖುಷಿಯಾಗಿರಲು ಹೇಗೆ ಸಾಧ್ಯ?
ಇದು ಒಂದು ಅದ್ಭುತವಾದ ಆಧ್ಯಾತ್ಮಿಕ ಸತ್ಯ. ನೋಡಿ, ಸ್ವರ್ಗದ ಸುಖ ಅನ್ನೋದು ಪ್ರಾಪ್ತಿಯ ಸುಖ. ಅದು ಭೌತಿಕ ಮತ್ತು ಸಂಪೂರ್ಣವಾಗಿರುತ್ತೆ. ಅಲ್ಲಿ ದುಃಖದ ಕುರುಹು ಇರಲ್ಲ.
ಸರಿ.
ಆದ್ರೆ ಈ Sangam Yuga ದ ಖುಷಿ ಅದು ಪಡೆಯುತ್ತಿರುವ ಖುಷಿ.
ಓ,
ಆನಂದ, ಈ ಜ್ಞಾನ ಕಲಿಯೋ ಉತ್ಸಾಹ, ಆ ಪರಿವರ್ತನೆಯ ಅನುಭವ, ಇದು ಆತ್ಮಿಕ ಆನಂದ.
ಅಂದ್ರೆ ಇದು ಸ್ವರ್ಗದ ಭೌತಿಕ ಸುಖಕ್ಕಿಂತಲೂ ಸೂಕ್ಷ್ಮ ಮತ್ತು ಶ್ರೇಷ್ಠವಾದದ್ದು?
ಖಂಡಿತ. ಶಾರೀರಿಕ ಕಾಯಿಲೆ ಇದ್ರೂ ಸಹ ಆತ್ಮವು ತಂದೆಯ ನೆನಪಿನಲ್ಲಿ ಈ ಆಂತರಿಕ ಖುಷಿಯನ್ನ ಅನುಭವಿಸಬಹುದು.
ಹಾಗಾದ್ರೆ ಈ ಖುಷಿ ಮತ್ತು ನಿಶ್ಚಿಂತ ಸ್ಥಿತಿಯ ಫಲವೇ ಕಿರೀಟನಾ? ಯಾಕಂದ್ರೆ ಮುರಳಿಯಲ್ಲಿ ನಮ್ಮ ಮೇಲೆ ಕಿರೀಟವನ್ನಿಟ್ಟು ಕಿರೀಟಧಾರಿಗಳನ್ನಾಗಿ ಮಾಡುತ್ತಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ತಂದೆ ಬಂದು ಭೌತಿಕವಾಗಿ ಕಿರೀಟ ಇಡಲ್ಲ ಅಂತನೂ ಸ್ಪಷ್ಟಪಡಿಸಲಾಗಿದೆ. ಹಾಗಾದ್ರೆ ಈ ಕಿರೀಟದ ಅಸಲಿ ಅರ್ಥವೇನು?
ಇಲ್ಲಿ ಕಿರೀಟ ಅನ್ನೋದು ಎರಡು ವಿಷಯಗಳ ಸಂಕೇತ. ಒಂದು ಪವಿತ್ರತೆಯ ಕಿರೀಟ, ಅಂದ್ರೆ ಲೈಟ್ ಕ್ರೌನ್.
ಹ್ಮ್.
ಎರಡನೆಯದು ಜವಾಬ್ದಾರಿಯ ಕಿರೀಟ, ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಕ್ರೌನ್. ತಂದೆ ನಮಗೆ ಜ್ಞಾನ ಕೊಟ್ಟು ನಮ್ಮನ್ನ ಪವಿತ್ರರನ್ನಾಗಿ ಮಾಡ್ತಾರೆ. ಅದು ನಮ್ಮ ತಲೆಯ ಮೇಲೆ ಒಂದು ಪ್ರಕಾಶದ ಕಿರೀಟ ಇಟ್ಟ ಹಾಗೆ.
ಸರಿ.
ಅದೇ ಸಮಯದಲ್ಲಿ ಈ ಜ್ಞಾನವನ್ನ ಧಾರಣೆ ಮಾಡಿ ವಿಶ್ವ ಕಲ್ಯಾಣದ ಸೇವೆ ಮಾಡೋ ಜವಾಬ್ದಾರಿ ಹೊತ್ಕೊಳ್ಳೋದ್ರಿಂದ ನಾವು ಸತ್ಯಯುಗದ ವಿಶ್ವ ಮಹಾರಾಜರಾಗುವ ಅಧಿಕಾರ ಪಡೆತೀವಿ. ಅದು ಜವಾಬ್ದಾರಿಯ ಕಿರೀಟ.
ಓ, ಅಂದ್ರೆ ಈ ಕಿರೀಟವನ್ನ ನಾವು ನಮ್ಮ ಪುರುಷಾರ್ಥದಿಂದ ನಾವೇ ಧರಿಸ್ಕೊಳ್ತಾ ಇದ್ದೀವಿ.
ನಿಖರವಾಗಿ.
ಅರ್ಥವಾಯಿತು. ಹಾಗಾದ್ರೆ ಶಿಕ್ಷಣವೇ ಕಿರೀಟವನ್ನ ಧರಿಸೋ ಪ್ರಕ್ರಿಯೆ. ತಂದೆ ಶಿಕ್ಷಕ, ಸದ್ಗುರು ಮತ್ತು ತಂದೆಯಾಗಿ ಮೂರು ರೂಪದಲ್ಲಿ ನಮ್ಮನ್ನ ಕಿರೀಟಧಾರಿಗಳನ್ನಾಗಿ ಮಾಡ್ತಿದ್ದಾರೆ. ಇವತ್ತಿನ ಮಂಥನ ನಿಜವಾಗಿಯೂ ತುಂಬಾ ಆಳವಾಗಿತ್ತು.
ಹೌದು. ಸರಿ, ಹಾಗಾದ್ರೆ ಇವತ್ತಿನ ಮುರಳಿಯಿಂದ ನಾವು ಧಾರಣೆ ಮಾಡ್ಕೊಳ್ಬೇಕಾದ ಮುಖ್ಯ ಅಂಶಗಳು. ಒಂದು, ಸದಾ ರಾಜಿ ಖುಷಿಯಾಗಿರಲು ತಂದೆಯ ನೆನಪಿನಲ್ಲಿರ್ಬೇಕಾಗಿದೆ. ವಿದ್ಯೆಯಿಂದ ತಮ್ಮ ಮೇಲೆ ರಾಜ್ಯ ಕಿರೀಟವನ್ನಿಟ್ಕೊಳ್ಬೇಕಾಗಿದೆ. ಎರಡು, ಶ್ರೀಮತದಂತೆ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ. ಸದಾ ಶ್ರೀಮತದ ಪ್ರತಿ ಗೌರವ ಕೊಡ್ಬೇಕಾಗಿದೆ.
ಇಂದಿನ ವರದಾನ: ಶ್ರೇಷ್ಠ ಭಾಗ್ಯದ ಸ್ಮೃತಿಯ ಮೂಲಕ ತಮ್ಮ ಸಮರ್ಥ ಸ್ವರೂಪದಲ್ಲಿ ಇರುವಂಥ ಸೂರ್ಯವಂಶಿ ಪದವಿಯ ಅಧಿಕಾರಿ ಭವ. ಯಾರು ಸದಾ ತನ್ನ ಶ್ರೇಷ್ಠ ಭಾಗ್ಯವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳುತ್ತಾರೆಯೋ ಅವರು ಸಮರ್ಥ ಸ್ವರೂಪದಲ್ಲಿರುತ್ತಾರೆ. ಅವರು ಸದಾ ತನ್ನ ಅನಾದಿ ಸತ್ಯ ಸ್ವರೂಪವು ಸ್ಮೃತಿಯಲ್ಲಿರುತ್ತದೆ. ಕೆಲವೊಮ್ಮೆಗೂ ನಕಲಿ ಚೆಹರೆಯನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಕೆಲವೊಮ್ಮೆ ಮಾಯೆಯು ನಕಲಿ ಗುಣ ಮತ್ತು ಕರ್ತವ್ಯದ ಸ್ವರೂಪವನ್ನಾಗಿ ಮಾಡಿಬಿಡುತ್ತದೆ. ಕೆಲವರನ್ನು ಕ್ರೋಧಿಯನ್ನಾಗಿ, ಕೆಲವರನ್ನು ಲೋಭಿ, ಕೆಲವರನ್ನು ದುಃಖಿ, ಕೆಲವರನ್ನು ಅಶಾಂತರನ್ನಾಗಿ ಮಾಡಿಬಿಡುತ್ತದೆ. ಆದರೆ ಸತ್ಯ ಸ್ವರೂಪವು ಇವೆಲ್ಲ ಮಾತುಗಳಿಂದ ಆಚೆ ಇರುತ್ತದೆ. ಯಾವ ಮಕ್ಕಳು ತನ್ನ ಸತ್ಯ ಸ್ವರೂಪದಲ್ಲಿ ಸ್ಥಿತರಾಗಿರುತ್ತಾರೆಯೋ ಅವರು ಸೂರ್ಯವಂಶಿ ಪದವಿಯ ಅಧಿಕಾರಿಯನ್ನಾಗಿ ಮಾಡಿಬಿಡುತ್ತದೆ.
ಇಂದಿನ ಸ್ಲೋಗನ್: ಸರ್ವರ ಮೇಲೆ ದಯೆ ತೋರಿಸುವುದರಿಂದ ಅಹಂಕಾರ, ನಾನು ನನ್ನದು ಭಾವ ಮತ್ತು ವಹಂ, ತಪ್ಪು ಊಹೆಗಳು, ಸಂದೇಹಗಳು ಎರಡೂ ನಾಶವಾಗುತ್ತವೆ.
ಮತ್ತು ಅವ್ಯಕ್ತ ಸೂಚನೆ: ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ನಿಮ್ಮ ರಚನೆಯಾದ ಕಮಲಪುಷ್ಪವು ನೀರಿನಲ್ಲಿದ್ದರೂ ನೀರಿನ ಬಂಧನದಿಂದ ಮುಕ್ತವಾಗಿದೆ. ಹೀಗಿರುವಾಗ ರಚನೆಯಲ್ಲಿ ಈ ವಿಶೇಷತೆ ಇದ್ದರೆ ಮಾಸ್ಟರ್ ರಚಯಿತನಲ್ಲಿರಲು ಸಾಧ್ಯವಿಲ್ಲವೇ? ಯಾವಾಗಲಾದರೂ ಬಂಧನದಲ್ಲಿ ಸಿಲುಕಿಕೊಂಡಾಗ ನಿಮ್ಮ ಮುಂದೆ ಕಮಲಪುಷ್ಪದ ದೃಷ್ಟಾಂತವನ್ನು ಇಟ್ಟುಕೊಳ್ಳಿ. ಕಮಲಪುಷ್ಪವು ಅಲಿಪ್ತ ಮತ್ತು ಪ್ರಿಯ ಆಗಬಹುದಾದವೇ ಮಾಸ್ಟರ್ ಸರ್ವಶಕ್ತಿವಂತನಿಗೆ ಆಗಲು ಸಾಧ್ಯವಿಲ್ಲವೇ? ಆಗ ಸದಾ ಆಗುವಿರಿ. ಈಗ ನಾವು ಬಾಬಾರವರು ನೀಡಿರುವ ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ.
ನಾನು ಪರಬ್ರಹ್ಮದಲ್ಲಿರುವ ತಂದೆಯನ್ನು ಪಡೆದಿರುವ, ಸದಾ ರಾಜಿ ಖುಷಿಯಾಗಿರುವ Nischinta Chakravarti ಆಗಿದ್ದೇನೆ.
ನಾನು ಸ್ವಯಂ ಭಗವಂತನನ್ನೇ ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ರೂಪದಲ್ಲಿ ಪಡೆದಿರುವ ಪದ್ಮಾಪದಂ ಭಾಗ್ಯಶಾಲಿ ಆತ್ಮ.
ನಾನು ಪ್ರತಿ ಹೆಜ್ಜೆಯಲ್ಲೂ ಶ್ರೀಮತವನ್ನು ಪಾಲಿಸುವ ಹಾಗೂ ತಂದೆಯ ಆಜ್ಞೆಗೆ ಸಂಪೂರ್ಣ ಗೌರವ ಕೊಡುವ ಶ್ರೇಷ್ಠ ಆಜ್ಞಾಕಾರಿ ಆತ್ಮನಾಗಿದ್ದೇನೆ.
ನಾನು ಮನ್ಮನಾಭವ ಮಂತ್ರದ ಮೂಲಕ ನಿರಂತರವಾಗಿ ತಂದೆಯ ನೆನಪಿನ ಯಾತ್ರೆಯಲ್ಲಿರುವ ಸಮರ್ಥ ಆತ್ಮನಾಗಿದ್ದೇನೆ.
ನಾನು ಪುರುಷೋತ್ತಮ ಸಂಗಮ ಯುಗದಲ್ಲಿ ಶ್ರೀಮತದಂತೆ ನಡೆಯುತ್ತಾ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿರುವ ಶ್ರೇಷ್ಠ ಸೇವಾಧಾರಿ ಆತ್ಮನಾಗಿದ್ದೇನೆ.
ನಾನು ಶ್ರೇಷ್ಠ ಭಾಗ್ಯದ ಸ್ಮೃತಿಯ ಮೂಲಕ ಸದಾ ಸಮರ್ಥ ಸ್ವರೂಪದಲ್ಲಿ ಸ್ಥಿತರಾಗಿರುವ ಸೂರ್ಯವಂಶಿ ಪದವಿಯ ಅಧಿಕಾರಿ ಆತ್ಮನಾಗಿದ್ದೇನೆ.
ನಾನು ಸರ್ವರ ಮೇಲೂ ದಯೆ ತೋರಿಸುವ ಮೂಲಕ ಅಹಂ ಮತ್ತು ವಹಂ ಸಂದೇಹಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಂಡಿರುವ ವಿಶ್ವಕಲ್ಯಾಣಕಾರಿ ಆತ್ಮನಾಗಿದ್ದೇನೆ.
ನಾನು ಹಳೆಯ ಪ್ರಪಂಚದ ಕೆಸರಿನಲ್ಲಿದ್ದರೂ ಅದರಿಂದ ಅಲಿಪ್ತವಾಗಿರುವ ಹಾಗೂ ಬಂಧನ ಮುಕ್ತವಾಗಿರುವ ಕಮಲ ಪುಷ್ಪ ಸಮಾನ ಆತ್ಮ. ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.
ನಾನು ಶ್ರೇಷ್ಠ ಭಾಗ್ಯದ ಸ್ಮೃತಿಯ ಮೂಲಕ ಸದಾ ಸಮರ್ಥ ಸ್ವರೂಪದಲ್ಲಿ ಸ್ಥಿತರಾಗಿರುವ ಸೂರ್ಯವಂಶಿ ಪದವಿಯ ಅಧಿಕಾರಿ ಆತ್ಮನಾಗಿದ್ದೇನೆ.